ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Infomedia Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನ ಖರೀದಿ ಮಾಡುವವರಿಗೆ ಬಿಗ್ ಶಾಕ್ ನಿರೀಕ್ಷೆಗೂ ಮೀರಿ ಹೋದ ಬಂಗಾರ ಅಂತಲೇ ಹೇಳ್ಬೋದು. ಯಾಕಂದರೆ ಬಿಗ್ ಶಾಕನ್ನು ಕೊಟ್ಟಿದೆ ಸ್ನೇಹಿತರೆ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡುವುದಕ್ಕೆ. ಹಾಗಿದ್ರೆ eighteen carat, twenty two carat, twenty four carat ದರದ ಎಷ್ಟು ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. August ಎಂಟನೇ ತಾರೀಕು ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬ. ಇಂದು ಚಿನ್ನ ಮತ್ತು ಬೆಳ್ಳಿಯ ದರವನ್ನು ಕೇಳಿದರೆ ಶಾಕ್ ಆಗೋದಂತೂ ಗ್ಯಾರಂಟಿ. ಹಾಗಿದ್ರೆ ಎಷ್ಟು ದರ ಇದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು, ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು Infomedia ಗೆ ಸಬ್ಸ್ಕ್ರೈಬ್ ಆಗಿ. ಪ್ರತಿನಿತ್ಯ ಗೋಲ್ಡ್ ಮತ್ತು ಸಿಲ್ವರ್ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಯಾರೆಲ್ಲ ಅಸ್ಟ್ರಾಲಜಿ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ನಿಮ್ಮ ರಾಶಿ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ದಯವಿಟ್ಟು Infomedia ಗೆ ಸಬ್ಸ್ಕ್ರೈಬ್ ಆಗಬಹುದು. ನಿಮ್ಮ ರಾಶಿ ಭವಿಷ್ಯವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಶ್ರಾವಣ ಮಾಸದ ಪವಿತ್ರ ಹಬ್ಬಗಳ ಸರಣಿ ಪ್ರಾರಂಭವಾಗಿ ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬ ಶುರು ಅಂತಲೇ ಹೇಳ್ಬೋದು. ಇಂದು ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬ ಇರುವ ಕಾರಣ ಚಿನ್ನ ಮತ್ತು ಬೆಳ್ಳಿಯ ಖರೀದಿಗಾಗಿ ಜನರ ಓಡಾಟವೂ ನಡೆಯಲಿದೆ. ಇದರ ಜೊತೆಗೆ ಇದರ ಪರಿಣಾಮವಾಗಿ ಚಿನ್ನ ಮತ್ತು ಬೆಳ್ಳಿಯ ದರಗಳು ಮತ್ತೆ ಏರಿಕೆಯಾಗಿವೆ ಸ್ನೇಹಿತರೆ. ನಿನ್ನೆಗೆ ನಿಗದಿಪಡಿಸಲಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಂದು ಪ್ರತಿ ಗ್ರಾಮ್ ಚಿನ್ನದ ಬೆಲೆ ಇಪ್ಪತ್ತು ರೂಪಾಯಿ ಏರಿಕೆ ಕಂಡು ಬಂದಿದೆ ಸ್ನೇಹಿತರೆ. ಹಬ್ಬದ ಸಮಯದಲ್ಲಿ ಚಿನ್ನದ ಬೇಡಿಕೆ ಮತ್ತಷ್ಟು ಹೆಚ್ಚಾಗುವುದು ಸಹಜ. ಆದರೆ ಸ್ನೇಹಿತರೆ, ದಿನದಿಂದ ದಿನಕ್ಕೆ ಚಿನ್ನ ಬೆಳ್ಳಿಯ ದರ ಮತ್ತಷ್ಟು ಏರಿಕೆಯಾಗಲಿದೆ. ಹಾಗಿದ್ರೆ ತಜ್ಞರು ಏನೆಲ್ಲ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ, ಚಿನ್ನವನ್ನು ಖರೀದಿ ಮಾಡುವುದಕ್ಕೆ ಯಾವ ದಿನಗಳು ಸೂಕ್ತ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸ್ನೇಹಿತರೆ, ಡಿಸೆಂಬರ್ ಒಳಗೆ ಚಿನ್ನದ ದರ ಹತ್ತು ಗ್ರಾಮ್ಗೆ ಸ್ನೇಹಿತರೆ ಎಪ್ಪತ್ತು ಸಾವಿರ ಆಗಲಿದೆ ಎಂದು, ಶೀಘ್ರದಲ್ಲೇ ಆಗಲಿದೆ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ ತಜ್ಞರು. ಅದ್ರ ಬಗ್ಗೆನೂ ಕೂಡ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ August ಎಂಟನೇ ತಾರೀಕು ಸ್ನೇಹಿತರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದಾದ ನಂತರ ಡಿಸೆಂಬರ್ ಒಳಗೆ ಎಪ್ಪತ್ತು ಸಾವಿರ ಆಗಲಿದೆ ಎಂದು ತಿಳಿಸಿದ್ದಾರೆ. ಆ ಅಪ್ಡೇಟ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಜನರ ಜೋಬಿಗೆ ಭಾರವಾಗುತ್ತಿದೆ ಅಂತಲೇ ಹೇಳ್ಬೋದು ಚಿನ್ನ ಬೆಳ್ಳಿಯ ದರ.
ಸ್ನೇಹಿತರೆ, ಚಿನ್ನದ ದರಗಳು eighteen carat, twenty two carat, twenty four carat ಅಪರಂಜಿ ಬೆಲೆಯ ಬಗ್ಗೆ ಹೇಳೋದಾದರೆ, ಚಿನ್ನವನ್ನು twenty two carat, eighteen carat ಮತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಶುದ್ಧ ಬಂಗಾರ ಆಗಿ ವರ್ಣೀಕರಿಸಲಾಗಿದೆ. ಇಂದಿನ ದಿನದ ಚಿನ್ನದ ದರಗಳು ಸ್ನೇಹಿತರೆ ಎಷ್ಟಿದೆ ಅಂದರೆ, ಗ್ರಾಮ್ಗೆ ಚಿನ್ನದ ಬೆಲೆ ಅಂದರೆ ಏಯ್ಟೀನ್ ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನದ ಬೆಲೆ ಏಳು ಸಾವಿರದ ಆರುನೂರ ತೊಂಬತ್ತೊಂದು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಶುದ್ಧ ಚಿನ್ನ ಅಂದರೆ ಅಪರಂಜಿಯ ಚಿನ್ನ ಹತ್ತು ಸಾವಿರದ ಇನ್ನೂರ ಐವತ್ತೈದು ರೂಪಾಯಿ ಇದೆ ಸ್ನೇಹಿತರೆ. ಅದೇ ರೀತಿ ಪ್ರಮುಖ ತೂಕಗಳಲ್ಲಿ ಅಂದರೆ ಸ್ನೇಹಿತರೆ, ಏಯ್ಟೀನ್ ಕ್ಯಾರೆಟು ಎಂಟು ಗ್ರಾಮ್ಗೆ, ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಹತ್ತು ಗ್ರಾಮ್ಗೆ, ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಸ್ನೇಹಿತರೆ ನೂರು ಗ್ರಾಮ್ಗೆ ಎಷ್ಟಿದೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ಎಂಟು ಗ್ರಾಮ್ಗೆ ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದಾದರೆ, ಏಯ್ಟೀನ್ ಕ್ಯಾರೆಟ್ ಎಂಟು ಗ್ರಾಮ್ ಚಿನ್ನದ ಬೆಲೆ ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ. ಇನ್ನು ಹತ್ತು ಗ್ರಾಮ್ ಚಿನ್ನದ ಬೆಲೆ ಎಪ್ಪತ್ತಾರು ಸಾವಿರದ ಒಂಬೈನೂರ ಹತ್ತು ರೂಪಾಯಿ. ಇನ್ನು ನೂರು ಗ್ರಾಮ್ಗೆ ಸ್ನೇಹಿತರೆ ಏಳು ಲಕ್ಷದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ ಇದೆ ಸ್ನೇಹಿತರೆ ಏಯ್ಟೀನ್ ಕ್ಯಾರೆಟ್. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಬಗ್ಗೆ ಹೇಳೋದಾದರೆ, ಎಂಟು ಗ್ರಾಮ್ಗೆ ಸ್ನೇಹಿತರೆ ಎಪ್ಪತ್ತೈದು ಸಾವಿರದ ಇನ್ನೂರು, ಇನ್ನು ಹತ್ತು ಗ್ರಾಮ್ಗೆ ತೊಂಬತ್ನಾಲ್ಕು ಸಾವಿರ, ಇನ್ನು ನೂರು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರ ಒಂಬತ್ತು ಲಕ್ಷದ ನಲವತ್ತು ಸಾವಿರ ಇದೆ ಸ್ನೇಹಿತರೆ. ಅದೇ ರೀತಿ ಟ್ವೆಂಟಿ ಫೋರ್ ಕ್ಯಾರೆಟ್ ಅಪರಂಜಿಯ ಬೆಲೆ ಎಂಟು ಗ್ರಾಮ್ಗೆ ಎಂಬತ್ತೆರಡು ಸಾವಿರದ ನಲವತ್ತು ರೂಪಾಯಿ, ಇನ್ನು ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ. ಅದೇ ರೀತಿ ನೂರು ಗ್ರಾಮ್ಗೆ ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಇದೆ. ಅದೇ ರೀತಿ ಸಾಕಷ್ಟು ಭಾರತದ ಪ್ರಮುಖ ನಗರಗಳಲ್ಲಿ ಚಿನ್ನದ ದರಗಳು ಹತ್ತು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ಹತ್ತು ಗ್ರಾಮ್ಗೆ ತಿಳಿಸ್ಕೊಡ್ತಾ ಇರೋದು ಸ್ನೇಹಿತರೆ. ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಸ್ನೇಹಿತರೆ ತೊಂಬತ್ತ ನಾಲ್ಕು ಸಾವಿರ ಇದೆ ಹತ್ತು ಗ್ರಾಮ್ ಚಿನ್ನದ ದರ ಟ್ವೆಂಟಿ ಟೂ ಕ್ಯಾರೆಟ್ಗೆ. ಇನ್ನು ಚೆನ್ನೈಯಲ್ಲಿ ತೊಂಬತ್ತು ನಾಲ್ಕು ಸಾವಿರ, ಮುಂಬೈಯಲ್ಲೂ ಕೂಡ ತೊಂಬತ್ತು ನಾಲ್ಕು ಸಾವಿರ, ಇನ್ನು ಕೋಲ್ಕತ್ತಾದಲ್ಲೂ ಕೂಡ ಹತ್ತು ಗ್ರಾಮ್ ಚಿನ್ನದ ಬೆಲೆ ತೊಂಬತ್ತ ನಾಲ್ಕು ಸಾವಿರ ಇದೆ. ಅದೇ ರೀತಿ ದೆಹಲಿಯಲ್ಲಿ ತೊಂಬತ್ತ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಭಾರತದ ಪ್ರಮುಖ ನಗರಗಳಲ್ಲಿ ಚಿನ್ನದ ದರ ಈ ರೀತಿ ಇದೆ ಹತ್ತು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ದರ ಅಂತಲೇ ಹೇಳ್ಬೋದು. ಅದೇ ರೀತಿ ಬೆಳ್ಳಿಯ ದರಗಳು ಇಂದು ಪ್ರತಿ ಕೆ ಜಿ ಹತ್ತು ಗ್ರಾಮ್ ಮತ್ತು ನೂರು ಗ್ರಾಮ್ಗೆ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಚಿನ್ನದ ದರ ಏರಿಕೆ ಕಾಣುತ್ತಿದ್ದಂತೆ ಬೆಳ್ಳಿಯ ದರನೂ ಕೂಡ ಸ್ನೇಹಿತರೆ ಸತತ ಏರಿಕೆಯನ್ನು ಕಾಣುತ್ತಿದೆ. ಮುಂದಿನ ದಿನಗಳಲ್ಲಿ ಎಪ್ಪತ್ತು ಸಾವಿರಕ್ಕೆ ಬಂದು ನಿಲ್ಲಲಿದೆ ಚಿನ್ನದ ದರ ಹತ್ತು ಗ್ರಾಮ್ಗೆ. ಸೊ ಹಾಗಾಗಿ ತಜ್ಞರ ಅಭಿಪ್ರಾಯ ಚಿನ್ನವನ್ನು ಖರೀದಿ ಮಾಡುವುದಕ್ಕೆ ಡಿಸೆಂಬರ್ ತಿಂಗಳು ಬೆಟರ್ ಇದೆ ಎಂದು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಅದರ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಇಂದಿನ ದಿನ ಬೆಳ್ಳಿಯ ದರಗಳು ಕೆ ಜಿಗೆ ಮತ್ತು ಹತ್ತು ಗ್ರಾಮ್ಗೆ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಚಿನ್ನದಂತೆಯೇ ಬೆಳ್ಳಿಯ ದರದಲ್ಲಿ ಇಂದು ಏರಿಕೆ ಕಂಡು ಬಂದಿದೆ. ಬೆಳ್ಳಿಯನ್ನು ಆಭರಣಗಳು, ನಾಣ್ಯಗಳು ಮತ್ತು ನಮ್ಮ ಸಾಧನಗಳಿಗೆ ಬಳಸಲಾಗುವುದಿಲ್ಲ ಸ್ನೇಹಿತರೆ. ಇಂದಿನ ಬೆಳ್ಳಿಯ ದರಗಳು ಯಾವ ರೀತಿ ಇದೆ ಅಂದರೆ, ಬೆಳ್ಳಿಯ ದರ ಪ್ರಮುಖ ನಗರಗಳಲ್ಲಿ ಮೊದಲನೇದಾಗಿ ಬೆಂಗಳೂರಲ್ಲಿ ಹತ್ತು ಗ್ರಾಂ ಬೆಳ್ಳಿಯ ಬೆಲೆ ಒಂದು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಇದೆ. ಇನ್ನು ಅದೇ ರೀತಿ ನೂರು ಗ್ರಾಮ್ಗೆ ಸ್ನೇಹಿತರೆ ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿ. ಇನ್ನು ಒಂದು ಕೆ ಜಿ ಬೆಳ್ಳಿಯ ಬೆಲೆ ಒಂದು ಲಕ್ಷದ ಹದಿನೇಳು ಸಾವಿರ ಇದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಸ್ನೇಹಿತರೆ ದೆಹಲಿಯಲ್ಲಿ ದೆಹಲಿಯಲ್ಲಿ ಎಷ್ಟಿದೆ ಅಂತಂದರೆ ಒಂದು ಕೆ ಜಿಗೆ ಸ್ನೇಹಿತರೆ ಒಂದು ಲಕ್ಷದ ಹದಿನೇಳು ಸಾವಿರ ಇದೆ. ಅಂದರೆ ಹತ್ತು ಗ್ರಾಮ್ಗೆ ಸ್ನೇಹಿತರೆ ಸಾವಿರದ ನೂರ ಎಪ್ಪತ್ತು, ಇನ್ನು ನೂರು ಗ್ರಾಮ್ಗೆ ಹನ್ನೊಂದು ಸಾವಿರದ ಏಳ್ನೂರು. ಅದೇ ರೀತಿ ಮುಂಬೈಯಲ್ಲಿ ಎಷ್ಟಿದೆ ಅಂದರೆ ಒಂದು ಲಕ್ಷದ ಹದಿನೇಳು ಸಾವಿರ ಇದೆ. ಇನ್ನು ಕೋಲ್ಕತ್ತಾದಲ್ಲೂ ಕೂಡ ಒಂದು ಲಕ್ಷದ ಹದಿನೇಳು ಸಾವಿರ ಇದೆ ಸ್ನೇಹಿತರೆ ಒಂದು ಕೆ ಜಿ ಬೆಳ್ಳಿಯ ದರ. ಅದೇ ರೀತಿ ಚಿನ್ನ ಮತ್ತು ಬೆಳ್ಳಿಯ ದರಗಳು ಏರಿಳಿತಕ್ಕೆ ಕಾರಣಗಳು ಏನು ಅಂತ ತಿಳಿಸ್ಕೊಡ್ತೀನಿ. ಹಬ್ಬದ ಬೇಡಿಕೆ, ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಚಿನ್ನದ ಖರೀದಿ ಹೆಚ್ಚಾಗುವುದು ಸ್ನೇಹಿತರೆ. ಇನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಪ್ರಭಾವ ಅಂದರೆ ಜಾಗತಿಕ ಚಿನ್ನದ ಬೆಲೆ ಏರಿಕೆ ಮತ್ತು ಕುಸಿತ. ಇನ್ನು ಡಾಲರ್ ಮೌಲ್ಯ ಮತ್ತು ಕಚ್ಚಾ ತೈಲದ ಬೆಲೆ ಇವು ಚಿನ್ನದ ದರಗಳ ಮೇಲೆ ಪರೋಕ್ಷ ಪ್ರಭಾವ ಬೀರುತ್ತದೆ. ಇನ್ನು ನಾಲ್ಕನೇದಾಗಿ ಸ್ನೇಹಿತರೆ, ಸರ್ಕಾರ ನೀತಿ ತೆರಿಗೆಗಳು ಅಂದರೆ ಜಿ ಎಸ್ ಟಿ ಮತ್ತು ಆಯಾತ ಸುಂಕಗಳ ದರಗಳನ್ನು ಪ್ರಭಾವಿಸುತ್ತದೆ. ಇನ್ನು ಚಿನ್ನ ಖರೀದಿಸುವಾಗ ಗಮನಿಸಬೇಕಾದ ಅಂಶಗಳು ಯಾವ್ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಚಿನ್ನವನ್ನು ಪದೇ ಪದೇ ಖರೀದಿ ಮಾಡುವುದಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಚಿನ್ನವನ್ನು ಖರೀದಿಸಬೇಕಾದ್ರೆ ಗಮನಿಸಬೇಕಾದ ಅಂಶಗಳು ಯಾವ್ಯಾವುದು ಅಂದರೆ, ಹಾಲ್ಮಾರ್ಕ್ ಚಿನ್ನವನ್ನು ಮಾತ್ರ ಖರೀದಿಸಿ. ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸುವುದು ಸೂಕ್ತ. ಇನ್ನು ಗ್ರಾಮ್ಗೆ ಮೇಕಿಂಗ್ ಚಾರ್ಜ್ ಎಷ್ಟು ಎಂದು ಪರಿಶೀಲಿಸಬೇಕು. ಇನ್ನು ವಿವಿಧ ಅಂಗಡಿಗಳಲ್ಲಿ ದರಗಳನ್ನು ಹೋಲಿಸಿ ಸ್ನೇಹಿತರೆ. ಒಂದೇ ಅಂಗಡಿಗೆ ಹೋಗ್ಬಿಟ್ಟು ಸ್ನೇಹಿತರೆ ಚಿನ್ನವನ್ನು ಖರೀದಿ ಮಾಡಬೇಡಿ, ಒಂದು ಎರಡು ಮೂರು ಅಂಗಡಿಗೆ ಹೋಲಿಸಿ ಚಿನ್ನವನ್ನು ಖರೀದಿ ಮಾಡಿ. ಇನ್ನು ಡಿಜಿಟಲ್ ಗೋಲ್ಡ್ ಅಂದರೆ S G B gold E T F ಪರಿಗಣಿಸಿ ಸ್ನೇಹಿತರೆ. ಇದನ್ನು ಕೂಡ ಪರಿಗಣಿಸಿದ ನಂತರವೇ ಚಿನ್ನ ಖರೀದಿಸುವುದು ಸೂಕ್ತವಾಗಿರುತ್ತದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಚಿನ್ನ ಮತ್ತು ಬೆಳ್ಳಿಯ ದರಗಳು ಏರಿಕೆಯಾಗಿವೆ. ಶ್ರಾವಣ ಮಾಸದಲ್ಲಿ ಹೆಚ್ಚಿನ ಹಬ್ಬಗಳು, ಮುಂದಿನ ದಿನಗಳಲ್ಲಿ ದರಗಳು ಮತ್ತಷ್ಟು ಹೆಚ್ಚಾಗಬಹುದು. ಆದ್ದರಿಂದ ಚಿನ್ನ ಅಥವಾ ಚಿನ್ನ ಖರೀದಿಸುವ ಮೊದಲು ಸರಿಯಾದ ಸಮಯ ಮತ್ತು ದರಗಳನ್ನು ಪರಿಶೀಲಿಸಬೇಕು. ಇನ್ನು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡುವುದಕ್ಕೆ ಯಾವ ತಿಂಗಳು ಬೆಟರ್ ಇದೆ ಅಂದರೆ ಸ್ನೇಹಿತರೆ, ತಜ್ಞರ ಪ್ರಕಾರ ಏನೆಲ್ಲ ಅಪ್ಡೇಟ್ನ ಕೊಟ್ಟಿದ್ದಾರೆ ಅನ್ನೋದೇ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ.
ಎಪ್ಪತ್ತು ಸಾವಿರ ರೂಪಾಯಿಗೆ ಚಿನ್ನ ಬೆಲೆ ಶೀಘ್ರದಲ್ಲೇ ಕುಸಿತ ಬೀಳುವ ಸಾಧ್ಯತೆ ಅಂತ ತಿಳಿಸಿದ್ದಾರೆ. ಚಿನ್ನ ಬೆಲೆ ಭಾರಿ ಕುಸಿತ ಅಂದ ಹಾಗೆ ಈ ಸುದ್ದಿ ಕೇಳಲು ಎಷ್ಟು ಖುಷಿಯಾಗುತ್ತೆ ಅಲ್ವೇ ಸ್ನೇಹಿತರೆ? ಹೌದು, ಹೀಗೆ ಚಿನ್ನದ ಬೆಲೆ ಅಥವಾ ಬಂಗಾರದ ಬೆಲೆ ಕುಸಿತ ಕಾಣಲಿ ಅಂತಾನೆ ಕಾಯುತ್ತಾ ಕೂತಿದ್ದಾರೆ ಕೋಟಿ ಕೋಟಿ ಜನ. ಆದರೆ ಚಿನ್ನದ ಬೆಲೆ ಸ್ನೇಹಿತರೆ ಶೀಘ್ರದಲ್ಲೇ ಕುಸಿತವನ್ನು ಕಾಣಲಿದೆ. ಯಾವ ಕಾರಣ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಆದರೆ ಚಿನ್ನದ ಬೆಲೆ ಕುಸಿತ ಆಗುವ ಬದಲು ಭಾರೀ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಕಂಡು ಆತಂಕ ಮೂಡಿಸಿ ಆಭರಣ ಪ್ರಿಯರು ಚಿಂತೆ ಮಾಡುವಂತೆ ಆಗಿತ್ತು. ಅದರಲ್ಲೂ ಇದೇ ರೀತಿ ಚಿನ್ನದ ಬೆಲೆ ಏರಿಕೆ ಕಾಣುತ್ತಿದ್ದರೆ ಮದುವೆ ಆಗುವುದು ಹೇಗೆ ಅನ್ನೋ ಚರ್ಚೆ ಶುರುವಾಗಿತ್ತು. ಹೀಗಿದ್ದಾಗಲೇ ಎಪ್ಪತ್ತು ಸಾವಿರ ರೂಪಾಯಿಗೆ ಚಿನ್ನ ಬೆಲೆ ಶೀಘ್ರದಲ್ಲೇ ಕುಸಿದು ಬೀಳುವ ಸಾಧ್ಯತೆ ಎಂದು ಅಪ್ಡೇಟ್ನ ಕೊಟ್ಟಿದ್ದಾರೆ ತಜ್ಞರು. ಚಿನ್ನ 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 ಹಬ್ಬಗಳು ಬಂದರೆ ಸಾಕು ಆಭರಣ ಪ್ರಿಯ ಮಹಿಳೆಯರಿಗೆ ಇದೊಂದು ಧಾನ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ನೇಹಿತರೆ, ಭಾರತವು ಚಿನ್ನ ಖರೀದಿ ಮಾಡುವ ದೇಶಗಳಲ್ಲಿ ಮುಂಚೂಣಿಯಲ್ಲಿ ಇರುವ ದೇಶವಾಗಿದೆ. ಯಾಕಂದರೆ ನಮ್ಮ ದೇಶದಲ್ಲಿ ಚಿನ್ನ ಖರೀದಿಗೆ ಪ್ರಜೆಗಳು ಆದ್ಯತೆಯನ್ನು ನೀಡುತ್ತಾರೆ. ವಿದೇಶದಲ್ಲಿ ಚಿನ್ನ ಖರೀದಿಗಾಗಿ ಸರ್ಕಾರಗಳು ಮುಂದೆ ಬಂದರೆ ಭಾರತದಲ್ಲಿ ಈ ಮೊದಲಿನಿಂದಲೂ ಕೂಡ ಸರ್ಕಾರವನ್ನು ಮೀರಿಸಿ ಜನರೇ ಚಿನ್ನ ಖರೀದಿಗೆ ಮುಂದೆ ಬರುತ್ತಿದ್ದಾರೆ. ಇನ್ನು ಭಾರತೀಯರಿಗೆ ಈ ಗುಣ ಸಾವಿರಾರು ವರ್ಷಗಳಿಂದ ಒಲಿದು ಬಂದಿದೆ ಅಂತಲೇ ಹೇಳ್ಬೋದು. ಆರ್ಥಿಕ ದೃಷ್ಟಿಯಿಂದ ಇದು ಉತ್ತಮವಾಗಿದೆ ಅಂತಾರೆ ತಜ್ಞರು. ಹಾಗಾದರೆ ಚಿನ್ನದ ಬೆಲೆ ಎಪ್ಪತ್ತು ಸಾವಿರ ರೂಪಾಯಿಗೆ ಕುಸಿಯುತ್ತಾ ಯಾವಾಗ ಅನ್ನೋದನ್ನ ಕೇಳೋದಾದರೆ ಸ್ನೇಹಿತರೆ, ಎಪ್ಪತ್ತು ಸಾವಿರ ರೂಪಾಯಿಗೆ ಚಿನ್ನದ ಬೆಲೆ. ಹೌದು, ಚಿನ್ನದ ಬೆಲೆ ಭಾರೀ ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಕಾಣುವುದು ಗ್ಯಾರಂಟಿ ಆಗಿದೆ. ಇದೀಗ ಚಿನ್ನ ಬೆಲೆ ಆಕಾಶ ಮುಟ್ಟಿದ್ದು ಬಡವರು ಮತ್ತು ಮಧ್ಯಮ ವರ್ಗದ ಜನರು ಚಿನ್ನ ಖರೀದಿ ಮಾಡಲು ಮಾಡಲು ಸಾವಿರ ಸಾರಿ ಯೋಚನೆ ಮಾಡುವಂತೆ ಆಗಿದೆ. ಯಾಕಂದರೆ ಲಕ್ಷ ಲಕ್ಷ ಖರ್ಚು ಮಾಡಿ ಚಿನ್ನ ಖರೀದಿ ಮಾಡುವುದೇ ಕಷ್ಟ. ಇನ್ನು ಬೆಂಗಳೂರಿನಲ್ಲಿ ಸ್ನೇಹಿತರೆ, ಹತ್ತು ಗ್ರಾಂ ಶುದ್ಧ ಚಿನ್ನ ಅಂದರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಆಗಿದೆ. ಹಾಗೆ ಆಭರಣ ಚಿನ್ನದ ಅಂದರೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ ತೊಂಬತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಇಂತಹ ಸಮಯದಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಗೆ ಚಿನ್ನ ಬೆಲೆ ಶೀಘ್ರದಲ್ಲಿ ಕುಸಿದು ಬೀಳುವ ಸಾಧ್ಯತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಚಿನ್ನದ ಬೆಲೆಯಲ್ಲಿ ಭಾರಿ ಕುಸಿತ ನಿರೀಕ್ಷೆ. ಜಾಗತಿಕ ಆರ್ಥಿಕತೆ ಇದೀಗ ಸಂಕಷ್ಟದಲ್ಲಿ ಸಿಲುಕಿದ್ದು ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಪರಿಸ್ಥಿತಿ ಇದೆ. ಅದರಲ್ಲೂ ಇರಾನ್ ಮತ್ತು ಇಸ್ರೇಲ್ ಯುದ್ಧ, ಗಾಜಾಪಟ್ಟಿ ಅಂದರೆ ಇಸ್ರೇಲ್ ನಡುವಿನ ಯುದ್ಧ ಸೇರಿದಂತೆ ಉಕ್ರೇನ್ ಮತ್ತು ರಷ್ಯಾ ಯುದ್ಧಗಳ ಪರಿಣಾಮ ಕಳೆದ ಕೆಲವು ವರ್ಷಗಳಿಂದ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆಯಾಗಿತ್ತು. ಅದನ್ನು ಮಾರುಕಟ್ಟೆ ತಜ್ಞರ ಅಭಿಪ್ರಾಯ. ಇನ್ನು ಚಿನ್ನ ಖರೀದಿಗೆ ಈ ಸಮಯದಲ್ಲಿ ಅಂದರೆ ಯುದ್ಧದ ಸಮಯದಲ್ಲಿ ಡಿಮ್ಯಾಂಡ್ ಹೆಚ್ಚಾಗಿದ್ದ ಪರಿಣಾಮ ಚಿನ್ನದ ಬೆಲೆ ಕೂಡ ಆಕಾಶ ಮುಟ್ಟಿತ್ತು. ಆದರೆ ಇದೀಗ ಯುದ್ಧಗಳಿಗೆ ಬ್ರೇಕ್ ಬೀಳುತ್ತಿದ್ದು, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಕೂಡ ನಿಂತು ಹೋಗುವ ನಿರೀಕ್ಷೆ ಇದ್ದಾಗ ಮೂಡಿದೆ. ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಿಲ್ಲಿಸಲು ಅಮೆರಿಕ ಅಧ್ಯಕ್ಷರು ಒತ್ತಡ ಹೇರುತ್ತಿದ್ದಾರೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಹೀಗಾಗಿ ಚಿನ್ನದ ಬೆಲೆ ಇನ್ನು ಕೆಲವೇ ದಿನಗಳಲ್ಲಿ ಭಾರಿ ಕುಸಿತ ಕಾಣುವ ನಿರೀಕ್ಷೆ ಇದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ತಜ್ಞರು. ಸೊ ಅಲ್ಲಿ ತನಕ ನಾವು ಕೂಡ ವೆಯ್ಟ್ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಡಿಸೆಂಬರ್ ಒಳಗೆ ಎಪ್ಪತ್ತು ಸಾವಿರ ಆಗಲಿದೆ ಚಿನ್ನದ ದರ ಎಂದು ತಿಳಿಸಿದ್ದಾರೆ. ನೋಡಬೇಕಾಗಿದೆ ತಜ್ಞರ ಅಭಿಪ್ರಾಯ ಎಷ್ಟು ಸತ್ಯ ಇರಲಿದೆ ಅಂತಂದ್ಬಿಟ್ಟು. ಇವತ್ತಿನ ಒಂದು ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ಫಾರ್ಮಿಡಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.